ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ನಾ ಈಗ ಚಹಾ ಮಾಡಕತ್ತೀನಿ. ಚಿಕ್ಕಣ್ಣಗೆ ಎಬ್ಸಿನಿಗ ಸ್ನಾನ ಮಾಡ್ಲತ್ತನ. ಮತ್ತಂದ್ರೆ ಉಪ್ಪಿಟ್ಟು ಮಾಡ್ಕೋಬೇಕಲ್ಲತ್ತೀನಿ. ತೊ ಇವೆಲ್ಲ ಇಟ್ಕೊಂಡು ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಇಟ್ಕೊಂಡೀನಿ. ತೊ ಹೊರಗಿನ ವಾತಾವರಣ ನೋಡ್ರಿ ಹಿಂಗದ. ಈಗ ಆರೂವರೆ ಆಲಕ್ ಹೊಂಟ್ರ ಟೈಮ. ತೊ ಆರು ಇಪ್ಪತ್ತು ಹಂಗಾಗ್ಯದ ನೋಡ್ರಿ ಟೈಮ. ಬರ್ರಿ ತಿನ್ ಬ್ಲಾಗ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡ್ರಿ. ನಿನ್ನಂತೂ ನೋಡ್ರಿ ನಾ ಜಾಸ್ತಿ ಏನು ವೀಡಿಯೋಸ್ಗಳೇ ಮಾಡಿಲ್ಲ, ಯಾಕಂದ್ರೆ ನಂಗೆ ಮನಸ್ಸೇ ಸರಿಯಾಗಿದ್ದಿಲ್ಲ ಮಾಡಬಾರ್ದು ಅಂತ ಸುಮ್ಮ ಒಂದು ಸ್ವಲ್ಪ ಅಡುಗೆದು ಮಾಡಿದ ಒಂದು ಜರ ಜರ ತೋರಿಸಿದ ಅಷ್ಟೇ. ಅದರ ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು ಎಲ್ಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ Ambika Santosh kutumba ಕೊಟ್ರಿ ಅಂತ ಹೇಳ್ಕೊತ ಬರ್ರಿ ತಿನ್ ಬ್ಲಾಗ ಸ್ಟಾರ್ಟ್ ಮಾಡಮ್ಮಿ. ರಾತ್ರಿ ಊಟದು ಆಗ್ಬೇಕು. ಇವತ್ತು ನಾಲ್ಕು ಪ್ಲೇಟ್ ಉಳ್ದೀವಿ, ತೊಳಿಲಿಲ್ಲ, ನಂಗೆ ಆಗಲಿಲ್ಲ ತೊಳೆಯೋದು. ಇರ್ಲಾಕ್ ಬಿಡು ಅಂತ ಕೆಸೆನ್ ಬಿಟ್ಟ. ರಾತ್ರಿ ಒಗ್ದಿನ ಅಂದ್ರೆ ಬಟ್ಟಿಗೆ ಬಗಿಟ್ನಾಗ ಇಟ್ಟೀನಿ. ಪ್ಲಸ್ ಅಂತಂದ್ರೆ ರಾತ್ರಿ ಎಲ್ಲ ಬಟ್ಟೆ ಮಡ್ಚಿದಲ್ಲ, ನೀಟಾಗಿ ಕ್ಲೀನಾಗಿ ಎಲ್ಲ ಇಲ್ಲಿ ಇಟ್ಬಿಟ್ಟಿನಿ. ಮತ್ತು ಚಿಕ್ಕ ಮಿಕ್ಕೊಂದು ಬಟ್ಟೆಗಳ್ನು ತೆಗೆದಿಟ್ಬಿಟ್ಟಿನಿ. ಇವರಿಬ್ರು ಅಪ್ಪ ಅಮ್ಮಗ ಏನೋ ಮಕ್ಕೊಂಡಾರ. ಚಿಕ್ಕಣ್ಣ ಅಂದ್ರೆ ಎದ್ದಾನ. ತೊ ಇವರಿಬ್ರು ಏನೋ ಮನ್ಕೊಂಡಾರ. ತೊ ಮನ್ಕೊಳಕ ಚಿಕ್ಕಣ್ಣನ ಬಟ್ಟೆದಿಗೆ ಎಲ್ಲ ತೆಗೆದು ಮಾಡಿ ಎಲ್ಲ ಶಿಸ್ತನ ಇಟ್ಟಿನಿ. ಈ ಜಲ್ ಜಲ್ದಿ ಏನಂದ್ರೆ ಅವನಿಗೆ ನಾಷ್ಟ ಮಾಡ್ತೀನಿ ನೋಡ್ರಿ, ಅವ ಬರತ್ತಾನ. ನಾನು ನೋಡ್ರಿ ಚಾ ಸೋಸ್ಕೊಂಡಿನಿ ಮತ್ತು ರಸ ಇಟ್ಟಿನಿ. ಚಿಕ್ಕು ಸಲುವಾಗ ಅವ ರೆಡಿ ಆಗ್ಲಕತ್ತಾನ. ಇವಿಷ್ಟು ಹೊಳ್ಕೊತಾನ. ಇಲ್ಲಿ ನೀರು ಬಿಟ್ಬಿಟ್ಟಿನಿ ಉಪ್ಪಿಟ್ಟು ಸಲುವಾಗಿ ಗರಂ ಆಗಲ್ಲಕಂತ ಕೇಸಿನ ಇವಿಷ್ಟೀಗ ಹೊಳ್ಕೊತೀನಿ, ಅವ ಚಾ ಬ್ರೆಡ್ ತಿನ್ನತ್ತಾನ. ನೋಡ್ರಿ ನಮ್ಮ ಚಿಕ್ಕು ರೆಡಿ ಆಗ್ಯಾನ, ಬಟ್ಟೆ ಅದು ಎಲ್ಲ ಹಾಕೊಂಡಾನ. ತೊ ಈಗ ಗರಂ ಗರಂ ಫಸ್ಟ್ ಅವನಿಗೆ ಚಾ ಕುಡಿಯಲ್ಲಕತ್ತೀನಿ, ಆಮೇಲೆ ರೆಡಿ ಆಗಲತ್ತೀನಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರೀ ಚಾ ಕುಡಿಯೋಣ.
ಹ್ಞೂ, ಕುಡೀರಿ ಕುಡೀರಿ, ಚಾ ಕುಡೀರಿ. ನೋಡ್ರಿ ಈಗ ನನಗೊಂದು ಗ್ಲಾಸ್ ಗರಂ ನೀರು ತೊಗೊಂಡಿನಿ ಕುಡಿಲಿಕ್ಕೆ. ಇದ್ರಾಗ ಅಂದ್ರೆ ಇದು ಹಾಕಿನಿ ಅಗಸಿ ಮತ್ತಂದ್ರೆ ಜೀರಿಗೆ ಇರ್ತದ ಪೌಡ್ರ್ ಮಾಡ್ಕೊಂಡಿದ್ದೆ, ಅದಕ್ಕೆ ಫ್ರೈ ಮಾಡಿ ಒಂದು ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಇದು ಕುಡಿತೀನಿ ನೋಡ್ರಿ ನಾನು ನೀರೇ ಹಾಕ್ಕೊಂಡು. ಪ್ಲಸ್ ಉಳ್ಳಾಗಡ್ಡಿ, ಟಮಾಟ, ಮೆಣ್ಸಿನ್ಕಾಯಿ ಹೋಳ್ಗಿನಿ, ಸಾಸ್ವೆ, ಜೀರಿಗೆ, ಕರಿಬೇವು ತೊಗೊಂಡಿನಿ, ಶೇಂಗಾ, ಪುಟಾಣಿ, ರವೆ ಎಲ್ಲ ತೊಗೊಂಡಿನಿ. ಉಪ್ಪು, ಅರ್ಶಿಣ ಅದ್ರಾಗದ. ಈಗ ಎಣ್ಣೆನೂ ಕಾಯ್ಲಕ್ಕೆ ಇಟ್ಬಿಟ್ಟಿನಿ ಬಗಣ್ಯಾಗ. ಈಗ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕಿ ಪಟ್ ಪಟ ಈಗ ಉಪ್ಪಿಟ್ಟು ರೆಡಿ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಈಗ ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎರಡು ಹಾಕಿನಿ. ಜ ಫ್ರೈ ಅಲ್ಲಿ ಆಮ್ಯಾಗ ಇದ್ರಾಗ ಶೇಂಗಾ, ಪುಟಾಣಿ, ಟಮಾಟೆ ಹಾಕೇಸೇನ್ರ ಉಪ್ಪು ಹಾಕೇಸೇನ ಚಂದನತ್ತ ಫ್ರೈ ಮಾಡ್ಕೊಂಡು ನೀರು ಹಾಕಿ ಕು ನೀರಿನ ಕುದಿ ಬಂದಾಗ ರವೆ ಹಾಕಿ ಮುಚ್ಚಿ ಬಿಡ್ತೀನಿ ನೋಡ್ರಿ. ಉಪ್ಪಿಟ್ಟು ರೆಡಿ ಆಗ್ತದೆ. ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಈಗ ನೋಡ್ರಿ ಶೇಂಗಾ, ಪುಟಾಣಿ ಮತ್ತಂದ್ರೆ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ, ಸಾಸ್ವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕಿ ಉಪ್ಪು ಹಾಕಿ ಚಂದ ಫ್ರೈ ಮಾಡ್ಕೊಂಡಿನಿ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ಗರಂ ನೀರು ಮಾಡ್ಕೊಂಡೀನಿ ರೀ ನಾ ರೀ. ಸೊ ಇವು ಗರಂ ನೀರು ಹಾಯ್ಕೋತೀನಿ ನೋಡ್ರಿ ನಾ. ಇನ್ನು ಕಂಬಿದ್ರೆ ನೀವು ಇನ್ನೂ ಹಾಯ್ಕೋಬೋದು. ನನಗೆ ಅನ್ಸುತ್ತೆ ಇನ್ನೊಂದು ಸ್ವಲ್ಪ ಕಮ್ಮಿ ಬೀಳತ್ತಂದು ಇನ್ನೊಂದು ಸ್ವಲ್ಪ ಹಾಯ್ಕೋತೀನಿ ನಾ. ಇದು ಕುದಿ ಬಂದ ಬಗ್ಗೆ ಆಮ್ಯಾಗ ರವೆ ಹಾಕ್ತೀನಿ ನಾ. ಇನ್ನೊಂದು ಸ್ವಲ್ಪ ನೀರು ಹಾಯ್ಕೊಂಡಿನಿ, ಇದ್ರಾಗ ಕುದಿ ಬರಲಿ ರೀ. ಈಗ ಸ್ವಲ್ಪ ಹೊತ್ತು ಇದ್ರ ಮ್ಯಾಗ ಈಗ ಮುಚ್ಚಿ ಬಿಡ್ತೀನಿ. ಮಾಡ್ಕೋತೀವಿ. ಈಗ ಭಾಂಡೆ ತೊಳ್ಕೊಂಬಿಡ್ತೀನಿ ನೋಡ್ರಿ ನಾ. ನೀರು ಕುದಿಲಿಕತ್ತದ ನೋಡ್ರಿ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವಾಗ ಏನು ರವಾ ಅವ ಅಲ್ರಿ, ಫ್ರೈ ಮಾಡ್ಕೊಂಡಿದ್ದು ರವಾ ಅದ ರೀ, ಇದ್ರೊಳಗೆ ಹಾಕೋತೀವಿ. ಒಂದು ಕೈಲಿ ಹಾಕೋಕೆ ಬರಲ್ಲ, ಚೆಲ್ಲಕತ್ತು.
ನೋಡ್ರಿ ಈಗ ರವೆ ಹಾಕ್ಕೊಂಡು ಉಂಗಾಯಿಲಕ್ಕೆ ಇಟ್ಬಿಟ್ಟಿದ. ಈಗ ನೋಡಿ ಎಷ್ಟೊಂದು ಉಪ್ಪಿಟ್ಟು ಈಗ ರೆಡಿ ಆಗ್ಯದ. ಆಯ್ತು, ಇದು ಜ ಉಪ್ಪಿಟ್ಟು ರೆಡಿ ಆಗತ್ತನ ನಾ ಇದಿಷ್ಟು ನೀರು ಕುಡ್ಕೋತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಾಂಡೆ ತಿಕ್ಲತ್ತಲ್ಲ ನೋಡ್ರಿ.
ಹ್ಞೂ ಈಗ ಉಪ್ಪಿಟ್ಟು ರೆಡಿ ಆಗ್ಯದ, ಎಲ್ಲ ರೆಡಿ ಆಗ್ಯದ. ಈಗ ಚಿಕನ್ ರೆಡಿ ಆಗ್ಯಾನ. ಇನ್ನೂ ಒಂದು ಬಲ್ ಟೈಮ್ ಅದ, ಇನ್ನೊಂದು ಹದಿನೈದು ನಿಮಿಷ ಓದ್ಕೋತ ಕುಂದ್ರಪ್ಪ ನೀ ಅಂತಂದೀನಿ. ಸೊ ಅನ್ಕತ್ತನ ನಾನು ಏನು ಮಾಡ್ತೀನಿ ಅಂದ್ರೆ ಇದಿಷ್ಟೀಗ ಭಾಂಡೆನೂ ತೊಳ್ಕೊಂಬಿಡ್ತೀನಿ ನೋಡಿ. ಒಂದು ಭೀ ಸ್ನಾನ ಅದು ಎಲ್ಲ ಆಗ್ಯದ, ಅವನಿಗೂ ಚಾಗರ ಮಾಡ್ಕೊಳತ್ತೀನಿ. ತೋ ಉಪ್ಪಿಟ್ಟನು ಎಲ್ಲ ಟಿಫಿನ್ ಎಲ್ಲ ಕಟ್ಬಿಟ್ಟಿನಿ ನೋಡ್ರಿ ಅವ್ರಿಗೆ. ಈಗ ಟಿಫಿನ್ನು ರೆಡಿ ಆಗ್ಯದ ನೋಡ್ರಿ ಅವ್ರಿಬ್ಬರದು. ತೋ ಈಗ ಅವ್ರಿಬ್ಬರಿಗೆ ಪ್ಯಾಕ್ ಮಾಡ್ಕೊಡ್ತೀನಿ. ಮಿಕ್ಕು ಚಿಕ್ಕು ಏನೋ ನೋಡಕತ್ತಾನ, ಹೋಮ್ವರ್ಕ್ ಬಂದದ ಅಂತ ಫೋನ್ಯಾಗ ಅಥವಾ ನೋಡ್ಕೋತ ಕೂತಾನ. ಈಗ ಅಮ್ಮಮ್ಮ ಬೂಟ್ ಹಾಕೋಯೋ ಸಾಕ್ಯೋ. ಚಿಕ್ಕ ಎಲ್ಲ ತೊಗೊಂಡಿದ್ದಿಲ್ಲ ಮಮ್ಮ? ಟಿಫಿನ್ ಹಾಕೊಂಡು ಹಾಂ ಚಂದ ಇಟ್ಕೊಂಡಿದ್ದಲ್ಲ. ಈಗ ಇಬ್ಬರು ಅಪ್ಪ ಮಗ ಕಲ್ತ್ ಗೆಸಿಂದ ಈಗ ಹೊಂಟಾರ ನೋಡ್ರಿ. ಈಗ ಅವ ಆಫೀಸ್ಗೆ ಹೊಂಟಾನ, ಇವ ಸ್ಕೂಲಿಗೆ ಹೊಂಟಾನ. ಆಯ್ತು ಹೊಂಟ್ರ ನೋಡ್ರಿ ಈಗ ಇಬ್ರು.
Okay bye. ನಡಿ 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 ನಡಿ.
Aeroplane seat belt.
ಚಲೋ ಸಾವ್ಕಾಸ್ ಹೋಗು, ಸಾವ್ಕಾಸ್ ಬರ್ರಿ. ಏನು ಹೇಳ್ತೀನಿ?
ಹ್ಞೂ.
ಆ ಚಿಕ್ಕ ಒಂದು ಕಡೆ ನಿಂತು ಹೋಗು, ಒಂದು ಕಡೆ ನಿಂತು ಬಾ, ಚಾವ್ ಚಾವ್ ಮಾಡಬೇಡ, ಚಂದ ಹೋದ್ ನೋಡು.
Okay.
ಬಾಯ್. ನೋಡ್ರಿ ಈಗ ನಾನೇನು ಮಾಡ್ತೀನಿ ಅಂದ್ರೆ ಈಗ ಗರಂ ನೀರು ಕುಡ್ಲತ್ತೀನಿ. ಬೊಕ್ಕು ಕುದ್ದಿವಲ್ರಿ, ಭಾಳ ಸುಡ್ಲಕತ್ತೀವ್ರಿ, ನಂಗೆ ಕುಡ್ಲಿಕ್ಕೆ ಬರಲಾಗಿತ್ತು. ಸ್ವಲ್ಪ ಸ್ವಲ್ಪ ಮಾಡಿ ಕುಡೀರಿ, ಚಂದ ಹತ್ತದ. ಇಲ್ಲಿ ನೋಡ್ರಿ ನಮ್ಮ ಇಕ್ಕ ಇನ್ನ ಮಕ್ಕೊಂಡ ನೋಡ್ರಿ. ಈಗ ಅವನಿಗೆ ಇದೆಲ್ಲ ಬೆಡ್ ಹಡ್ಸಿಲ್ಲ, ಮ್ಯಾಗ ಕಳಸ್ ಕೆಸ ಇಷ್ಟು ಹಾಸಿಗೆ ಎಲ್ಲ ಮಡ್ಚಿಟ್ಟು ಕಸ ಅದು ಗುಡಿಸ್ಕೊಂಡು ಮಾಡಿಕೊಂಡು ಆ್ಯಸ್ it is ಕೆಲಸ ಮಾಡ್ಕೋಬೇಕು ನೋಡ್ರಿ ಎಲ್ಲ. ಹೆಣ್ಮಕ್ಳ ಲೈಫ್ ಹೆಂಗದ ಗೊತ್ತದ ರೀ? ನಾವು ಎಷ್ಟಾಕ್ ಮಾಡಲ್ಲಕ್ಕ, ನಾವು ಏನ್ಯಾಕೆ ಮಾಡಲ್ಲಕ್ಕ. ತೋ ಅವ್ರಿಗೆ ಏನು ಹೇಳ್ತಾರೆ, ನೀ ಏನು ಮಾಡ್ತಿ ಮನ್ಯಾಗಿದ್ದು, ನಿನ್ನ ಕೆಲಸ ಏನದ ಮಾಡ್ಕೋ, ನಿಂದು ಏನದ ನಿಂದು. ಹಾಂ ನಂಗೆ ಅನ್ಸೋ ಮಟ್ಟಾಗಿದ್ದು ಪ್ರತಿಯೊಂದು ಮನ್ಯಾಗ ಇದ್ದಿರಬೇಕು. ಮನೆಯವ್ರಿಗಿಂತ ಜಾಸ್ತಿ ಹೊರಗಿನವ್ರಿಗೂ ಭಾಳ ಪ್ರಾಬ್ಲಮ್. ಏ ಮನ್ಯಾಗಿದ್ದು ಸುಮ್ಮ ಕೂತು ತಿತ್ತಾಳ, ಆಕೇನು ಮಾಡ್ತಾ. ಸೊ ನಮ್ಮ ಮನ್ಯಾಗಿನ ಕೆಲಸ ಬಂದು ಕೆಸ ಏನು ಹೊರಗಿನವ್ರು ಮಾಡ್ತಾರ, ನಮ್ಮ ಅರ್ಧ ಜಾಗ ಹೊರಗಿನವ್ರ್ಲಿಂತ ಆಗ್ತದ ನೋಡ್ರಿ. ಅಲ್ಲಿದಲ್ಲೇ ಹೊರಗೆ ಹೋಗಿ ಕೆಲಸ ಮಾಡೋ ಹೆಣ್ಮಕ್ಳೆಲ್ಲ ಅವ್ರು ಹಜಾರ್ ರೂಪಾಯಿನೇ ಗಳಿಸಲಾಗ, ಎರಡು ಸಾವಿರ ರೂಪಾಯಿನೇ ಗಳಿಸಲಾಗ ಅವ್ರಿಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ. ಅವ್ರಿಗೆ ಭಾಳ ಮರ್ಯಾದೆ, ಪಾಪ ಹೊರಗೆ ಹೋಗಿ ಕೆಲಸ ಮಾಡ್ಕೊಂಬರ್ಲತ್ತಾಳಲ್ಲ ಹಂಗೆ ಹಿಂಗತ್ತ. ನಮ್ಮ ಮನ್ಯಾಗ ಕೂತು ದುಡಿದ್ರು ಭೀ ಮತ್ತು ಮನ್ಯಾಗ ಕೆಲ್ ಕೆಲಸ ಮಾಡಿದ್ರೆ ಏನು ಮಾಡಿದ್ರು ಭೀ ಏನದ, ಏ ಈಕೆ ಏನು ಮಾಡ್ತಾಳೆ, ಈಕಿ ಈಕಿ ವಿಡಿಯೋ ಮಾಡ್ತಾ, ಈಕೇನು ಮಾಡ್ತಾ, ಈಕೇನು ಗೆಲ್ಲಿಸ್ತಾ, ಹ್ಞೂ ಇವೇನು ಮಾಡ್ತಾವ. ಇಷ್ಟು ತಾಪ್ ಬರ್ತದ್ರಿ ಒಂದೊಂದು ಸಲ. ಇಷ್ಟು ಹಿಂಗೆ ಅನಿಸ್ತದ ನಂಗೆ, ಹೆಂಗೆ ಅನಿಸುತ್ತೆ, ಸುಮ್ಮ ಯೂಟ್ಯೂಬ್ ಯೂಟ್ಯೂಬ್ ಎಲ್ಲ ಬಿಟ್ಟು ಕೇಸಿನ ಆರಾಮ್ಸೆ ಮನ್ಯಾಗಿಂದ ಅದೇ ಮುಸ್ರಿ ಭಾಂಡೆ ಬಟ್ಟಿ ಮಕ್ಳು ಕುಂಡಿ ತೊಳೆಯೋದು ಇವೇ ಮಾಡ್ಕೋತ ಕುಂದಿರ್ಬೇಕಂತ ಹಿಂಗೆ ಅನ್ಸಲಕತ್ತದ ನೋಡ್ರಿ ನಂಗೆ ಜೀವ. ಯಾರೂ ಅರ್ಥ ಮಾಡ್ಕೊಲ್ಲ ಅಂದ್ರೆ ಏನು ಮಾಡ್ಬೇಕು ರೀ ಹೇಳೋಣ? ನಾವು ಅರ್ಥನೇ ಮಾಡ್ಕೊಲ್ ಮನುಷ್ಯ ತಿಳ್ಕೊಬೇಕು ಮನುಷ್ಯ ಅಂತ ಬಳಕ. ನಾ ಯಾರಿಗೆ ಅಲ್ಲತ್ತೀನಿ, ಎದಕ್ಕೆ ಅಲ್ಲತ್ತೀನಿ, ವಿಡಿಯೋ ನೋಡಿದಾಗ ಅವ್ರಿಗೆ ತಾನೇ ಗೊತ್ತಾಗ್ತದ.
ಜಾಸ್ತಿ ಏನು ಹೇಳಪ್ಲೇ ಇಲ್ಲ ನೋಡ್ರಿ. ಈಗ ಇಷ್ಟು ಕೂಲರ್ದಾಗೂ ನೀರು ತುಂಬ್ಕೊಂಡಿನಿ, ಮೂರು ಬಕೆಟ್ನು ತುಂಬಿನಿ, ಇಷ್ಟು ಬಾಟಲ್ ಅದು ಎಲ್ಲ ತುಂಬಿ ಮಾಡ್ಕೇಸಿನಿ. ನೀರನ್ನು ಹೋದು ಈಗ ಹಾಸಿಗೆ ಮಡ್ಚಿ ಇಡ್ಲಕತ್ತೀನಿ ನೋಡ್ರಿ ನಾ. ಈಗ ವಾಷಿಂಗ್ ಮಷಿನ್ದಾಗ ಈಗ ಬಟ್ಟೆನೂ ಹಾಕ್ಲಕತ್ತೀನಿ. ಈಗ ಒಣಗತನ ಅವಿಷ್ಟಿಗೆ ಹಾಸಿಗೆ ಮಡಚಿ ಬಿಡ್ತೀನಿ, ಆಮ್ಯಾಗ ಒಣಗಿಸ್ಬಿಡ್ತೀನಿ. ಮೊನ್ನೆ ಬಿಳಿ ಬಟ್ಟೆ ಒಗ್ದಿದ್ದಿಲ್ಲ ರೀ ನಾ ಚಿಕ್ಕುನು, ನನ್ನ ಕೈ ಬ್ಯಾನಿ ಅಲತ್ತದಂತ. ಮತ್ತೆ ಈಗ ಒಂದು ಬಕೆಟ್ ಬಟ್ಟೆಗೆ ಈಗ ಸ್ನಾನ ಮಾಡ್ಕೊಂಡು ಹೋಗಿದ್ದು ಅವಿಸ್ ಬಟ್ಟೆ ಒಗಿಬೇಕು ಈಗ ನಾ ಮತ್ತೆ. ನೋಡ್ರಿ ಈಗ ನಮ್ಮ ಈ ಕಡೆ ರೆಡಿ ಆಗ್ಯಾನ, ಸ್ನಾನ ಎಲ್ಲ ಮುಗಿಸ್ಕೊಂಡು ಮಸ್ತ್ ಅನ್ನತ್ತ ಸ್ಕೂಲ್ ಡ್ರೆಸ್ ಹಾಕೊಂಡು ಭಾರಿ ಏಕ್ದಮ್ ಮಸ್ತ್ ಟೆಷನ್ದಾಗ ರೆಡಿ ಆಗ್ಯಾನ. ಆರಾಮಿದ್ದಿಲ್ಲ ಈ ದಿನ, ಈಗ ಚಂದಾಗ್ಯಾನಿಲ್ಲ ಮಮ್ಮ. ಈಗ ನಾಮಿಕು ಕಲ್ತ್ ಕೇಸನ ಚಾ ಮತ್ತಂದ್ರೆ ನಮ್ಗೆ ಪಾರೆ ತಿಲ್ಲಕತ್ತಿ ಇಬ್ರು ಕಲ್ತು.
ಎಲ್ಲರಿಗೂ ಮುಂಜಾನೆ ಶುಭೋದಯ, good morning, welcome to blog.
ಹ್ಞೂ good morning, welcome to Ambika Santosh kutumba vlog. ಸರಿ, ಈಗ ಚಾ ನಮ್ಗೆ ಪಾರೈತೇನು. ಅವನಿಗೇನು ಒಲ್ಲಲತ್ತನ, ಬಿಸ್ಕಿಟ್ ಬಿಸ್ಕಿಟ್ ರಸ್ ಒಲ್ಲಲತ್ತನ. ತೊಯ್ದೆ ಒಂದು ಸ್ವಲ್ಪ ತಿನ್ನಪ್ಪ, ಖಾಲಿ ಹೊಟ್ಟೆ ಹೋಗ್ಬಾರ್ದು ಅಂತಲ್ಲತ್ತೀನಿ. ತೋ ಅದಿಷ್ಟು ಅವನಿಗೆ ತಿನ್ನಿಸಿ ಅವನಿಗೆ ಟಿಫಿನ್ ಕಟ್ಟಿದ್ದು ಉಪ್ಪಿಟ್ಟ.
Magic.
ಚಾಲು ತಿನ್ನು ತಿನ್ನು, ಜಲ್ದಿ ತಿನ್ನು, ಟೈಮ್ ಹತ್ತತ್ತೀನಿ. ಆಯ್ತು, ನಮಗೆ ಕಣ ಹೊಂಟ ನೋಡ್ರಿ ಈಗ. ಬಾಯ್ ಮಮ್ಮ, ಒಂದು ಕಡೆಗೆ ಹೋಗು, ಚಾವ್ ಚಾವ್ ಮಾಡಬೇಡ, ಏನು ಹೇಳ್ತೀನಿ. ಹಾಂ ಚಲೋ, ಎರಡು ಬಾಗಲ್ ಮುಂದೆ ಮಾಡು. ಬಾಯ್. ಆಯ್ತು, ಮಿಕ್ಕಣ ಹೋದನು. ಈಗ ನಾವು ಇಬ್ರು ಚಾ ಕುಡ್ದೇವು. ವಿಡಿಯೋ ಹಾಕೋದದ ರೀ, ಫಸ್ಟ್ ವಿಡಿಯೋ ಹಾಕೋತೀನಿ ರೀ ನಾನು. ಈಗ ಇಷ್ಟು ಬಟ್ಟೆಗಳಿಗೆಲ್ಲ ಒಣಗಿಸ್ಬಿಟ್ಟಿನಿ ನೋಡ್ರಿ. ಒಂದೊಂದ್ಸಲ ಹೆಂಗದ ಒಗ್ದ್ರೆ ಎಲ್ಲ ಒಗಿತೀನಿ, ಇಲ್ಲಾಂದ್ರೆ ಒಂದೊಂದ್ಸಲ ನಂಗೆ ಒಗ್ಲಿಕ್ಕೆ ನನಗೆ ಮನಸ್ಸೇ ಆಗಲ್ಲ. ಇಲ್ಲಿ ನೋಡಿ ಮನಿ ಪ್ಲಾಂಟ್ ಎಷ್ಟು ಕ್ಯೂಟ್ ಕಾಣಿಸ್ಲಕತ್ತದ ನೋಡಿ, ಎಷ್ಟು ಚಂದ ಕಾಣಿಸ್ಲತ್ತ. ಅಂಟಿ ಹಚ್ಚಾರ ನೋಡ್ರಿ ಇದು ಮನಿ ಪ್ಲಾಂಟ್. ಸೊ ಇಷ್ಟು ಬಟ್ಟೆ ಒಗ್ದೀನಿ ಈಗ, ಆದಷ್ಟು ಒಗ್ದೀನಿ, ಉಳ್ಕಿದಿನ ಮತ್ತೀಗ ಮಧ್ಯಾಹ್ನ ಇಲ್ದ್ರೆ ಸಂಜೆ ಒಗಿಬೇಕಂತಲ್ಲತ್ತೀನಿ. ಗಿಡಗಳು ನೋಡ್ರಿ ಎಷ್ಟು ಚಂದ ಕಾಣಿಸ್ಲಕತ್ತಾವ. ನಾನು ನೋಡ್ರಿ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡೀನಿ. ಎಲ್ಲ ಕೆಲಸ ಐತೆ ನೋಡ್ರಿ ನಂದೀಗ. ಮನೆ ಒರ್ಸೋದೈತು, ಎಲ್ಲ ತೊಳೆಯೋದು ಬೆಳೆಯೋದೆಲ್ಲ ಆಯಿತು. ಸೊ ಈಗ ಮಸ್ತನತ್ತ ಶಿಸ್ತನತ್ತ ಈಗ ಸ್ವಲ್ಪ ನಾಷ್ಟ ಮಾಡ್ಬೇಕಲ್ಲ ಅಂತೀನಿ. ಸೊ ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಪ್ಪ ತಂದೆ ಅಂತ ಬೇಡ್ಕೊತೀನಿ. ಯಾಕಂದ್ರೆ ನೋಡ್ರಿ ಎಲ್ಲರ ಲೈಫ್ನಾಗ ಕಷ್ಟ ಅದ ರೀ. ಎಲ್ಲಾನೇ ಹೇಳ್ಕೊತ ನಿಂತೇವಂದ್ರೆ ಮುಂದಿನವ್ನಿಗೂ ತ್ರಾಸ ಆಗ್ತದ, ಮುಂದಿನವ್ರಿಗೂ ತ್ರಾಸ ಆಗ್ತದ ಕೇಳಕ್ಕೆ ಮಾಡ್ಲಕ್ಕ. ತೋ ಎಷ್ಟು ಹೇಳ್ಬೇಕು ಅಷ್ಟು ಹೇಳಕ್ಕೆಸೇನ್ರ ನಕ್ಕೋತಿರ್ಬೇಕು ಲೈಫ್ನಾಗ. ಯಾಕಂದ್ರೆ ಸಾವು ಅನ್ನೋದು ಯಾವಾಗ ಬರ್ತದ ಗೊತ್ತಾಗಲ್ಲ. ಇರತ್ತನಾರೇ ಚಂದ ಇರಾಮ್ರಿ ಎಲ್ಲರಿಗೆ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಾಮಿ. ತೊಬ್ಬರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಈಗ ಸ್ವಲ್ಪ ನಾಷ್ಟ ಮಾಡಮ್. ನಾವು ಸ್ವಲ್ಪ ಉಪ್ಪಿಟ್ಟ ಮತ್ತಂದ್ರೆ ಮೊಸರು ಹಾಕ್ಕೊಂಡಿನಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ನಾಷ್ಟ ಮಾಡಮಿ. ಮೌಸಮ್ ಅಂತೂ ಭಾಳ ಖರಾಬ್ ಆಲತ್ತದ ಹೊರಗೆ, ಏನು ಮಳೆ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ. ಫುಲ್ ಎಕ್ದಮ್ ಮಾಡಿ ಮಾಡಾಗ್ಬಿಟ್ಟ ನೋಡ್ರಿ. ಈಗಿನ ಟೈಮ್ ಈಗ ಹತ್ತು ಇಪ್ಪತ್ತು ಆಲತ್ತ ಅಂದ್ರೆ ಭೀ ಅಷ್ಟು ಟೈಮ್ ಆಗ್ಯದ ನೋಡ್ರಿ. ಈಗ ಬರ್ರಿ ನಾಷ್ಟ ಮಾಡಮ್ಮ ಒಂದು ಸ್ವಲ್ಪ ಎಲ್ಲರೂ ಕಲ್ತ್ ಕೇಸಿ. ನೋಡ್ರಿ ಇವಿಷ್ಟು ಬಾಂಡ್ಯವ, ಇವಿಷ್ಟು ಬಾಂಡ್ಯ ತೊಕೊ ಮುಂಜಾನೆ ತೊದಿನ ಅಂದ್ರೆ ಭೀ ವಾಪಸ್ಸೇ ಮತ್ತೆ ಇಷ್ಟ ಆಗ್ಯಾವ ನೋಡಿ. ಬಿಸಿಲು ನೋಡ್ರಿ ಈಗ ಇಷ್ಟು ನಾಟಕ ಮಾಡ್ತದೆ. ಇನ್ನ ಈಗ ಫುಲ್ ಮಾಡನ್ ಮಾಡಾಗಿತ್ರಿ. ಮಾಡನ್ ಮಾಡಾಗಿದ್ದಕ್ಕೆ ನಾ ಏನು ಮಾಡೀನಿ ಅಂದ್ರೆ ಇಷ್ಟು ಬಟ್ಟೆ ತಂದು ಈಗ ಕಿಲಿ ಒಣಗಿಸ್ಬಿಟ್ಟಿನಿ ರೀ. ಕಿಲ್ಲಿ ಅಲ್ಲಿ ಎಲ್ಲ ಕಡೆ ಒಣಗ್ಸೀನಿ. ವಾಪಸ್ಸೇ ಮತ್ತೆ ಬಿಸಿಲು ಬಂದದ ನೋಡ್ರಿ ಈಗ. ಚಿಟಿ ಚಿಟಿ ಮಳೆ ಬಂದಂಗೆ ಆಲತ್ತೈತಿ. ಮಳಿಗೆ ಹೋದ್ವಿ ಏನು ನಾಟಕ ಅದ ನೋಡಿ. ಇನ್ನ ಈಗ ಚಿಟಿ ಚಿಟಿ ಮಳಿ ಬರ್ಲತ್ತಂತ ತಂದು ಹಾಕೀನಿ. ತಂದು ಹಾಕಿಸಿಂದ್ರೆ ಸ್ವಲ್ಪ ತಲೆ ಬಾಚ್ಕೊಂಡು ಒಳಗೆ ಬಂದು ಕುಂತೀನಿ ಫೋನ್ ನೋಡ್ಕೊತ, ಮತ್ತೆ ಇಷ್ಟು ಚಂದ ಬಿಸಿಲು ಬಿದ್ದದ ನೋಡ್ರಿ ಈಗ. ಇಷ್ಟು ಉಬಾರ್ ಅಂದ್ರೆ ಇಷ್ಟು ಉಬಾರ್ ಅದ ರೀ, ಏಕ್ದಮ್ ಭಯಂಕರ ಉಬಾರ್ ಆಗ್ಯದ ನೋಡ್ರಿ. ಈಗ ಒಂದು ಸ್ವಲ್ಪ ವಿಡಿಯೋಗಳು ಹಾಕವ, ಅದು ಹಾಕೋತೀನಿ ಕುತ್ಕೇಸಿನ ಆರಾಮ್ಸೆ. ನೋಡ್ರಿ ಈಗ ನಮ್ಮ ಇಕ್ಕ ಬಂದನು.
ನಮ್ಮ ಇಕ್ಕೋಣ ಬಂದನು ಸ್ಕೂಲ್ ನಿಂತ. ಹಾಯ್, ನಮಸ್ತೆ.
ಮಮ್ಮಿ, ಇವತ್ತು ಗೊತ್ತ ನಮಗೆ ಚಾಕ್ಲೇಟ್ ಸಿಕ್ಕಿತ್ತ ತಿಳ್ಕೊ. ಇವತ್ತು ನಮಗೆ ಚಾಕ್ಲೇಟ್ ಸಿಕ್ಕಿತ್ತು.
ಚಾಕ್ಲೇಟಾ? Okay okay. ನಾನು ಒಂದು ಸ್ವಲ್ಪ ಫೋನ್ ನೋಡ್ಸ್ಕೊತ ನೋಡ್ಸ್ಕೊತ ವಿಡಿಯೋ ಹಾಕೋದು ನಾನು ಮಕ್ಕೋಬಿಟ್ಟಿದ್ರಿ. ಬಿಕ್ಕಡೆ ಬಂದ ನೋಡಿ. ನಮ್ಮ ಕೂಸ್ ಸ್ಕೂಲಿಗೆ ಹೋಗ್ಬೇಕು. ಚಲೋ, ಫ್ರೆಶ್ ಅಪ್ ಆಗ. ಓಕೆ, ನಾನು ನೋಡ್ರಿ ಈಗ ಅನ್ನ ಇಟ್ಟಿನಿ, ಒಂದು ಸಿಟಿ ಮಾಡ್ಕೋತೀನಿ. ಈಗ ಅನ್ನ ಗರಂ ಮಾಡ್ಕೋತೀನಿ. ಪ್ಲಸ್ ಅಂದ್ರೆ ಏನಂದ್ರೆ ಇನ್ನ ಇಷ್ಟು ಮಟನ್ ಅದ ನೋಡ್ರಿ, ಇದ್ರಾಗ ಇನ್ನ ಪೀಸ್ ಹೋಗ್ಯಾವ. ಈಗ ಇಷ್ಟು ಪೀಸ್ ಪೀಸ್ ತಿಂದು ಕೆಸೆ ಮತ್ತು ಗ್ರೇವಿ ಇದು ಮಾಡಿಬಿಡ್ತೀನಿ. ಮತ್ತು ಏನು ಮಾಡಲಿ, ನಿನ್ನ ಮಧ್ಯಾಹ್ನ ತಿಂದೀವಿ, ಸಂಜೆನೂ ತಿಂದೀವಿ, ಪ್ಲಸ್ ಈಗನೂ ಮತ್ತು ಆಮೇಲೆ ಚಂದ ತಲೆ ಹಳಸೋಗ್ಬಿಡ್ತದ ಇದು. ಇದು ಈಗ ಒಂದು ಟೈಮ್ ಈಗ ಮೂರು ಮಂದಿಗೆ ಆತದ, ಎಷ್ಟು ಆತದ ಅಷ್ಟು ಉಂಡೆವು ನೋಡ. ಮುಳುಕಿದ ಏನಾರೇ ಮಾಡಿದ್ರೆ ಇತ್ತು. ಪ್ಲಸ್ ನಾನು ಏನು ಮಾಡ್ಕೋತೀನಿ ಅಂದ್ರೆ ನಿನ್ನೆ ಇವೆಲ್ಲ ಟಿಫಿನ್ ಇಲ್ಲಿ ತೆಗೆದಿಟ್ಟಿದ್ದ ಅವೆಲ್ಲ ಟಿಫಿನ್ಗಳು ಎಲ್ಲ ಈಗ ಇಲ್ಲಿ ಹಚ್ಕೋಬೇಕಂತಲತ್ತೀನಿ. ಇನ್ನ ಚಿಕ್ಕು ಬರಬೇಕು ಮತ್ತು ಚಿಕ್ಕಣ್ಣ ಬಂದ ಬಳಕ ಊಟ ಅದು ಮಾಡ್ಬೇಕು ನೋಡ್ರಿ. ಈ ಸಾವಿನ ಓದ್ಕೋತ ಕುಂತಾನ ನೋಡ್ರಿ ಈಗ. ನೋಡ್ರಿ ಚಿಕ್ಕಣ್ಣನು ಬಂದನು.
ಚಕೋರೆ ಮೋಯೆ ಮೋರೆ ಮೋಯೆ ಮೋರೆ ಮೋಯೆ ಮೋರೆ.
ನೋಡಿ ನೋಡ್ರಿ ಅವ್ರದಾಗ. ಹೇ ಹೇ, ಹಂಗೆ ಶರ್ಟ್ ತಕ್ಕೋದೆ ಆ, ಅಲ್ಲೇ ತೆಗಿಬೇಕು. ಈಗ ಆಕಿಲ್ಕೆ ಸಾಲ್ಯಾಗೆ ತಕ್ಕೊಂಡ್ ಬರ್ಬೇಕು, ಚಡ್ಡಿ ಮ್ಯಾಗ ಬರ್ಬೇಕು ವ್ಯಾನ್ಯಾಗ ಬರೋ ಟೈಮ್ನಾಗ.
ಹುಡುಗೋದಿದ್ದಲ್ಲ ಅದಕ್ಕೆ.
ಅದಕ್ಕೆ ಇಲ್ಲಿ ಬೈಲ್ ಹಾದಾಗ ತೆಗಿತೀನಿ ಅಂದಿಲ್ಲ ಶಿಡಿ ಮ್ಯಾಗ. ಅಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾನು ಹಚ್ಚಾವಲ್ಲ.
हमको चिंता नहीं है, हम लड़के हैं, लड़के।
ಹಾಂ, ಮತ್ತೆ ಅಲ್ಲಿ ವ್ಯಾನ್ಯಾಗ ಯಾಕೆ ಅನ್ಸ್ತಿ? ವ್ಯಾನ್ಯಾಗ ಯಾಕೆ ಅನ್ಸ್ತಿ?
अरे ಹುಡುಗಿಯೋದವ ಅಲ್ಲಿ.
ತಮ್ಮ ಸಿ ಸಿ ಟಿ ವಿ camera ಹಚ್ಚಾರ, ಅಲ್ಲಿ ಭೀ ನೋಡ್ತಾರಲ್ಲ ಎಲ್ಲ ಹುಡುಗಿಯರು.
लड़के लोग देखते हो।
ಹ್ಞೂ ಸರಿ ಆಯ್ತು, ಸ್ನಾನ ಮಾಡಿ ಜಲ್ದಿ ಊಟ ಮಾಡಮ್ಮ, ಸ್ನಾನ ಮಾಡಿ ಹೋಗು. ಚಿಕ್ಕ ಹಶು ಅಲ್ಲತ್ತ ಮಮ್ಮ ನಿಂದು ವೇಟ್ ಮಾಡತ್ತೀನಿ. ಟೈಮ್ ಎಷ್ಟಾಗೈತೆ ನಿನಗೆ ಗೊತ್ತದ ನೋಡಿ, ಎರಡೂವರೆ ಐತಿ ಟೈಮ್. ನೀ ಮೈ ತಕೋಬೇಕಂದ್ರೆ ಮೂರು ಆಗ್ತದ.
ओए बेल्ट किसने खोल दिया?
ಜಲ್ದಿ ಹೋಗು. ಏ ಮಮ್ಮ, ನಿಂದು ಕೆಲಸ ಮಾಡ್ಕೊ, ನೀವು ಮೈ ತಕೊಂಬರತನ. ಏ ಈಗ ಜಗಳ ಆಡ್ದಾರ ನೋಡ, ಮತ್ತೆ ಪಪ್ಪಾಗ ಹೇಳ್ತೀನಿ ನೆನಪದ ಇಲ್ಲ ನಿಮಗೆ?
यस।
ಹಾಂ ಆಯ್ತು, ಜಲ್ದಿ ಆಯ್.
आज पता है मैंने पिज्जा खाया स्कूल में।
ಹಸ್ ಪಿಜ್ಜಾ is pizza Kya pizza?
Pizza छी पिज्जा।
ठीक है, चलिए ಜಲ್ದಿ ಜಲ್ದಿ ನಾ.
पिज्जा या क्विज।
ನೋಡ್ರಿ ನಮ್ ಗ್ಯಾಸ್ ಖಲಾಸ್ ಐತ್ ನೋಡ್ರಿ. ಈಗ ಮೊನ್ನೆನೆ ಸಂತೋಷ್ ತುಂಬಿಸ್ಕೊಂಬಂದಾರ, ಈಗ ರೀ ಮತ್ತೆ ವಾಪಸ್ ಖಲಾಸ್ ಮಾಡಿ ಮಾಡಿದ ಉಲ್ಟಾ ಸೀದಾ ಎಲ್ಲ ಮಾಡ್ಕೇಸನ ನೋಡ್ದೆ. ಅಟ್ಲೀಸ್ಟ್ ಅನ್ನಾರೇ ಆಗ್ಯದ, ಪಲ್ಯ ಸ್ವಲ್ಪ ಗರಂ ಆಗ್ಯದ, ಇನ್ನೊಂದ್ ಸ್ವಲ್ಪ ಗರಂ ಆಗೋದಿತ್ತು.
ಅಲ್ಲಿಂದ
ಇರ್ಲಾಕಿ ನಡೀತದ. ಈಗ ಊಟ ಮಾಡಮ್, ಮತ್ತೆ ಏನು ಮಾಡಮ್, ಈಗ ಆಪ್ಷನ್ ಇಲ್ಲ ಬೇರೆದು. ಎಷ್ಟಾಗ್ಯದ ಅಷ್ಟು ಇರಲಾಕಿ. ಗರ್ಮಿ ಒಂದು ಭಾಳ ಹತ್ಲತ್ತ. ಈಗ ಒಂದು ಚಿಕ್ಕಣ ಬಂದಂದ್ರೆ ಊಟ ಮಾಡ್ಬೇಕು ಎಲ್ಲರೂ ಕಲ್ತು. ನಡಿ. ನಾ ಈಗ ರೈಸ್ನು ಗರಂ ಮಾಡ್ಕೊಂಡಿನಿ, ಮತ್ತಂದ್ರೆ ಈಗ ಪಲ್ಯನೂ ಗರಂ ಮಾಡ್ಕೊಂಡಿನಿ ನೋಡಿ. ಮಟನ ಮತ್ತು ರೈಸ್ ಈಗ ನಾವು ಊಟ ಮಾಡ್ತೀವಿ. ಇಬ್ರು ಅಣ್ಣದವ್ರು ಈಗ ಕಾರ್ಟೂನ್ ಹುಡ್ಕಾಡಕತ್ತಾರ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡವ. ಏ ಚಿಕ್ಕು ಮಿಕ್ಕು ಸಾಕ್ ಬಿಡ್ರಿ, ಈಗ ಯಾವ್ದ್ರ ಒಂದು ಹಚ್ಕಿಸನ್ ಸುಮ್ಮನೆ ನೋಡ್ರಿ.
ಅದೇ.
ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಊಟ ಮಾಡಾಮಿ. ನಮ್ಮಿಬ್ರು ಸಾಬೂರು ಊಟ ಮಾಡಕತ್ತಾರ ನೋಡ್ರಿ.
ಬರ್ರಿ ಊಟ ಮಾಡಮಿ.
ಹ್ಞೂ ಊಟ ಮಾಡಮ್ ಬರ್ರಿ, ಕಾರ್ಟೂನ್ ನೋಡ್ಕೋತ. ಈಗ ಇದು ನಂದು ಪ್ಲೇಟ್ ಅದ, ಇದು ಅಂದ್ರೆ ಅವ್ರಿಬ್ಬರದು ಪ್ಲೇಟ್ ಅದ. ಬರ್ರಿ ಊಟ ಮಾಡಾಮ ಎಲ್ಲರೂ. ನೋಡ್ರಿ ನಮ್ದು ಊಟದು ಎಲ್ಲ ಆಯ್ತು. ಸಾಬೂರು ನೋಡಿ ಮಸ್ತ್ ಅನ್ನತ್ತೆ. ಈಗ ಸ್ವಲ್ಪ ಫೋನ್ ನೋಡ್ಕೋತ ಕುಂತಾರ, ಕಾರ್ಟೂನ್ ನೋಡ್ಕೋತ ನೋಡಲಕ್ ಬಂದು ಬಿಟ್ಟಿನಿ. ಕಸದು ಎಲ್ಲ ಗುಡಿಸ್ಕೊಂಡು ಎಲ್ಲ ಮಾಡೀನಿ. ಈಗ ವಾಪಸ್ ಈಗ ಅವ್ರಿಗೆ ಸ್ವಲ್ಪ ಹೊತ್ತು ಮಂಗಸ್ತೀನಿ ರೀ, ಒಂದು ತಾಸರೇ ಮಂಗಸ್ತೀನಿ. ಯಾಕಂದ್ರೆ ಬೆಳಗ್ಗೆ ಅವಾಗ ಆರಕ್ಕೆ ಕೇಳತ್ತಾರಲ್ರಿ ಚಂತನ ಅಂದ್ರೆ ಮಕ್ಕಳು ಅಷ್ಟು ಭೀ ಪ್ರೆಷರ್ ಕೊಡಬಾರ್ದು ನಾವು ತಂದೆ ತಾಯಿ ಆದ್ರೆ. ಓದ್ ಓದ್ ಬರೀ ಬರೀ ಹಂಗೆ ಮಾಡಿ, ಯಾಕಂದ್ರೆ ಆಟ ಆಡಕ್ಕೆ ಹೋಗಂಗಿಲ್ಲ ಅವ್ರು. ಎಷ್ಟೊಂದು ಸಾ ಒಂದು ತಾಸು ಮಂಗಸ್ದೇವ ಒಂದು ಸ್ವಲ್ಪ ಅವ್ರ ಬಾಡಿನೂ ಒಂದು ರಿಲೀಫ್ ಅನ್ಸ್ತದೆ ಅವ್ರಿಗೆ, ಹೆಲ್ದಿಯಾಗೂ ಇರ್ತಾರೆ ಅಂತ ನನ್ನ ಅಭಿಪ್ರಾಯ ಅದ. ಸೊ ಮ್ಯಾಕ್ಸಿಮಮ್ ತಂದೆ ತಾಯಿ ಅಭಿಪ್ರಾಯ ಇದೇ ಇದ್ದಿರಬೇಕು, ಸ್ವಲ್ಪ ಅವ್ರ ಮಕ್ಳು ಹೆಲ್ದಿಯಾಗಿರ್ಬೇಕು, ಆ್ಯಕ್ಟಿವ್ ಆಗಿರ್ಬೇಕು ಅಂತ ಕೇಸಿನ. ಸೊ ಈಗ ಒಂದು ಸ್ವಲ್ಪ ಹೊತ್ತು ಅವ್ರಿಗೆ ಮಂಗಸ್ತೀನಿ, ಆಮ್ಯಾಗ ಅವ್ರಿಗೆ ಟ್ಯೂಷನ್ ಕೊಟ್ಟು ಕಳಿಸ್ತೀನಿ. ಮಮ್ಮತ ಫೋನ್ ತ ಬ್ಯಾಡ ಸಾಕಾಯ್ತು. ಚಲೋ ಮಕ್ಕೋರಿ ಇಬ್ರು. ಟೈಮ್ ಆಗ್ಯದ ನೋಡ್ರಿ ಎಷ್ಟು ಅಂತಂದ್ರೆ ಮೂರುವರೆ ಆಲತ್ತದ ನೋಡ್ರಿ ಟೈಮ್ ಈಗ. ಸೊ ಮಕ್ಕೋರು ಒಂದು ಸ್ವಲ್ಪ ಹೊತ್ತು. ಈಗ ಇಷ್ಟು ಭಾಂಡೆ ತೊಳ್ಕೊಬೇಕಂತಲ್ಲತ್ತೀನಿ. ಇಬ್ರು ಸಾಬೂರು ಮಕ್ಕೊಂಡ್ರೆ ನಾನು ಮಕ್ಕೋಬೇಕಂತ ಯಾಕೋ ನಿದ್ದಿರೇ ಬರಲಿಲ್ಲ ನನಗೆ. ಸೊ ಈಗ ಇಷ್ಟು ಭಾಂಡೆ ತೊಳ್ಕೊಂಬಿಡ್ತೀನಿ. ಭಾಂಡೆ ತೊಳ್ಕೊಂಡು ಒಂದಿಷ್ಟು ಬಟ್ಟೆ ಬಟ್ಟೆ ಒಕ್ಕೊಲಿ ನೀವು ಭಾಂಡೆ ತೊಳ್ಕೊಂಡು ಇವರು ಟ್ಯೂಷನ್ ಬಿಟ್ಟು ಸಿಲಿಂಡರ್ ತುಂಬಿಸ್ಕೊಂಬರ್ಬೇಕಂತ ಅಲ್ಲಕತ್ತೀನಿ. ಸೊ ಇಲ್ಲಿಬ್ರು ಸಾಬೂರು ನೋಡಿ ಎಷ್ಟು ಚಂದ ಮಲ್ಕೊಂಡಾರ. ಸೊ ಮಲ್ಕೊಲಕ್ಕ ಈಗ ಟೈಮ್ ಆಗ್ಲಕತ್ತದ, ಹ್ಞೂ ನಾಲ್ಕು ಇಪ್ಪತ್ತು ಆಗ್ಲಕತ್ತದ ಟೈಮು. ಸೊ ಈಗ ಅವ್ರು ಐದಕ್ಕೆ ಹಂಗೆ ಟ್ಯೂಷನ್ಗೆ ಹೋಗ್ತಾರೆ ರೀ ಅವರು. ಅವ್ರ ಮೇಡಮ್ ಐದಕ್ಕೆ ಬಾ ಅಂದ್ರೆ ತೊ ಬರೋಬ್ಬರ ಈಗ ಈಗ ಭಾಂಡೆ ತೊಳ್ಕೊಂಡು ಆಮೇಲೆ ಹೋಗಿ ಸಿಲಿಂಡರ್ ತುಂಬಿಸ್ಕೊಂಬಂದು ಆಮೇಲೆ ಬಂದು ಉಳ್ಕಿದ ಕೆಲಸ ಮಾಡ್ಕೋತೀನಿ. ನೋಡಿ ಈಗ ಭಾಂಡೆ ತೊಳ್ಕೊಳತ್ತೀನಿ. ಯಾರು ಬಂದಾರ ಅಂದ್ರೆ ಶಿವನ್ಯ ಬಂದ. Thank you Shivanya.
Welcome aunty.
Mikku ಏನು ಮಾಡಕತ್ತಾನ ಅಂತ ಕೇಳತ್ತಾ ಇರ್ತಿ. ಮಿಕ್ಕು ಕಾ ಸೈನ್ಸ್ ಕಾ ಕಾಮ್ ಹೋಗಿ ಕ್ಯಾ ಅಂತಂದ್ರು. ನಾನು ಅभी वो सो रहा है ಅಂತಂದೀನಿ. ಸೊ ಆಕಿ ಬಂದ ನೋಡ್ರಿ ಈಗ ಶಿವನ್ಯ. तुम्हारा हो गया सारा होमवर्क?
क्या?
तुम्हारा सारा होमवर्क हो गया?
मेरा तो रोज ही रहता है।
हाँ?
रोज ही एक तारीख से जाना है ना ट्यूशन।
हम्म नहीं, तुम्हारा काम हो गया क्या?
हम्म।
अच्छा। ಈಗ ಇಷ್ಟು ಚಂದ ಭಾಂಡೆ ತೊಳೆದೆಲ್ಲ ಶಿಸ್ತಾಗಿ ಇಟ್ಬಿಟ್ಟಿನಿ. ಈ ಕಡೆ ಕಿಚನು ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಇವು ಬಟ್ಟಿದ್ದೀವೆಲ್ಲ ಸೈಡಿಗೆ ಎತ್ತಿಟ್ಬಿಟ್ಟಿನಿ. ಮತ್ತೆ ಮತ್ತೆ ಅಣ್ಣದವ್ರು ಎದ್ದರೀಗ ಹಾಸಿಗೆನೂ ಎಲ್ಲ ಚಂದ ಮಾಡಿಸಿ ಸೈಡಿಗೆ ಇಟ್ಟಿನಿ. ಅವರಿಗೆಲ್ಲ ರೆಡಿ ಮಾಡೀನಿ. ನಾನು ರೆಡಿ ಆಗೇನಿ. ನಾನು ಈಗ ಸಿಲಿಂಡರ್ ತುಂಬಿಸ್ಕೊಂಡ್ ಬರ್ತೀನಿ. ಅಣ್ಣದವ್ರಲ್ಲಿ ಮೂರು ಮಂದಿ ನಿಂತಾರ ನೋಡು, ಕೃಷಿವ, ಚಿಕ್ಕು, ಮಿಕ್ಕು, ಕೃಷಿ, ಮೂರು ಮಂದಿ. ಹಾಯ್. ನೋಡ್ರಿ ಈಗ ಟ್ಯೂಷನ್ ಬಿಡ್ಲಕ್ ಹೊಂಟೀವಿ. ಹಿಂಗೆ ಸಿಲಿಂಡರ್ನು ತುಂಬಿಸ್ಕೊಂಡ್ ಬರೋದ ನನಗೆ. ಯಾಕೋ ಚಾವಿನೇ ಹತ್ತಲಾಗ್ಯದ ನೋಡ್ರಿ ಇದು. ಈಗ ನೋಡ್ರಿ ಸಿಲಿಂಡರ್ ತುಂಬಿಸ್ಕೋಕ್ ಹೋಲಕತ್ತೀನ. ಹಂಗೆ ಇವ್ರು ಮೂರು ಮಂದಿ ಅಣ್ಣದವ್ರಿಗೆ ಟ್ಯೂಷನು ಬಿಡ್ತೀನಿ, ಮತ್ತಂದ್ರೆ ಸಿಲಿಂಡರ್ನು ತುಂಬಿಸ್ಕೊಂಡ್ ಬರ್ತೀನಿ ನೋಡ್ರಿ ನಾ.
ನಾನು ನೋಡ್ರಿ ಈಗ ಗ್ಯಾಸ್ ತುಂಬಿಸ್ಕೊಲಕತ್ತೀನಿ. ಈಗ ಗ್ಯಾಸ್ ತುಂಬ್ಸಕ್ಕೆ ಬಂದೀನಿ. ಅಂಕಲ್ ಝೀರೋ ನಿಂತ ಈಗ ಸ್ಟಾರ್ಟ್ ಮಾಡಕತ್ತಾರ ನೋಡ್ರಿ ಈಗ.
देखो अब मशीन मशीन सिलेंडर सबका वजन ये हो गया, ठीक है, इसका प्लस जीरो हो गया।
हाँ हाँ हम्म हाँ जी।
अब उसके बाद तीन किलो गैस आएगी आप।
ठीक है, भर दो।
हम्म।
ठीक है, भर दो। ठीक है, भर दो। ನೋಡ್ರಿ ಈಗ ಹಾಲು, ಬ್ರೆಡ್ ಮತ್ತಂದ್ರೆ ಇದು ತೊಗೊಂಡಿನಿ, ಚಾಸ್ ತೊಗೊಂಡಿನಿ, ಮತ್ತಂದ್ರೆ ಸಿಲಿಂಡರ್ನು ತುಂಬಿಸ್ಕೊಂಡು ಈಗ ಮನೆಗೆ ಹೊಂಟೀನಿ ನೋಡ್ರಿ ನಾ. ನಾನು ನೋಡ್ರಿ ಜೊತೆ ಜೊತೆ ತರಕಾರಿನೂ ತೊಲತ್ತೀನಿ. ಎಷ್ಟು ಕಾಸ್ಟ್ಲಿ ಆಗ್ಯದ್ರಿ ತರಕಾರಿ, ಭಯಂಕರ ಕಾಸ್ಟ್ಲಿ ಆಗ್ಯದ ನೋಡ್ರಿ ದಿಲ್ಲಿದಾಗ ತರಕಾರಿ ಈಗ. ನಾನು ನೋಡ್ರಿ ಸಿಲಿಂಡರ್ ತುಂಬಿಸ್ಕೊಂಬರ್ಲಕ್ಕೆ ಹೋಗಿದ್ದ. ಸಿಲಿಂಡರ್ ತುಂಬಿಸ್ಕೊಂಬರ್ತೀನಿ ಅಂತ ಹೋದಾಕಿ ನೋಡ್ರಿ ಏನೇನು ತೊಗೊಂಬಂದಿನ ನಾ. ಇವು ತೊಗೊಂಬಂದಿನಿ. ಈಗ ಪರ್ಮಲ್ ಅಂತಾರೆ ಈ ಕಡೆ, ನಮ್ಮ ಕಡೆಗೆ ಏನಂತಾರೆ, ತೊಂಡಿಕಾಯಿ ಅಂತಾರೆ, ಏನಂತಾರೆ ಈ ಕಡೆ ಪರ್ಮಲ್ ಅಂತಾರೆ ನೋಡ್ರಿ. ಮತ್ತಂದ್ರೆ ಕೊತ್ತಂಬರಿ ತೊಗೊಂಡ್ರಿ, ಒಂದು ಹತ್ತು ರೂಪಾಯಿ ಕೊತ್ತಂಬರಿ ತೊಗೊಂಡು, ಹತ್ತು ರೂಪಾಯಿ ಮೆಣ್ಸಿನ್ಕಾಯಿ ತೊಗೊಂಡ, ಒಂದು ಮಜ್ಜಿಗೆ ಪ್ಯಾಕೆಟ್, ಒಂದು ಹಾಲಿನ ಪ್ಯಾಕೆಟ, ಮತ್ತೊಂದು ಬ್ರೆಡ್ಡಿನ ಪ್ಯಾಕೆಟ್ ತೊಗೊಂಡಿನಿ, ಮತ್ತಂದ್ರೆ ಮಾವಿನಕಾಯಿ ತೊಗೊಂಡಿ ನೋಡ್ರಿ. ಇವು ಐವತ್ತು ರೂಪಾಯಿ ಈಗ ಐದು ಮಾನ್ಕಾಯಿ ಬಂದದ ನೋಡ್ರಿ. ಈಗ ಇರ್ಲಾಕ ಸುಮ್ಮನೆ ನಾನು ಗಪ್ಪಾಗಿ ತೊಗೊಂಡು ಕೆಸಿನ ಬಂದೀನಿ. ಚಿಕ್ಕು ಭಾಳ ಇಷ್ಟ ಅಲ್ರಿ, ಹಂಗಂತ ಕೆಸಿನ್ರ ತೊಗೊಂಡು ಬಂದ್ರಿ ನಾವೇ. ಏನು ಗರ್ಮಿ ಅದ ರೀ, ಭಯಂಕರ ಗರ್ಮಿ ಅದ ನೋಡ್ರಿ ದಿಲ್ಲಿದಾಗ. ಬಂದ್ರಪ್ಲ ಫಸ್ಟ್ ಕೂಲರ್ ಮುಂದೆ ಕೂತೀನಿ ನೋಡ್ರಿ. ಈಗ ಆ ಕಡೆ ಈ ಕಡೆನೂ ಸರಿಯಾಗಿ ಆಗಿನ್ರಿ ನಾ. ಈಗ ಸಿದ್ಧ ಡೈರೆಕ್ಟ್ ಅದ್ರ ಕೂಲರ್ ಮುಂದೆ ಕೂತೀನಿ. ಹೋಗ್ಕೇಸನ್ರಿ ಇಷ್ಟು ಸಾಮಾನು ತಗೋ ಕೊಯ್ ಎಲ್ಲಿ ಬ್ಯಾನ್ ಬ್ಯಾನ್ ಅಲತ್ತದ. ನಂದು ವಿಡಿಯೋ ಯಾರು ಮಾಡ್ತಾರೆ ಹೇಳಿ ನೋಡಮ್ರಿ. ಅದಕ್ಕೆ ಸುಮ್ಮನೆ ಬೇಡ ಬೇಡ ಮತ್ತು ಮನೆಗೆ ಹೋಗಿ ಮಾಡಮ್ಮ ಅಂತ ಕೆಸೇನ್ರ ಸುಮ್ಮ ಬಡ ಬಡ ತೊಗೊಂಡು ಕೆಸೆ ಮನೆಗೆ ಬಂದ್ಬಿಟ್ರಿ. ಬರ್ರಿ ಎಲ್ಲರೂ ಮಜ್ಜಿಗೆ ಕುಡಿಯಮಂತ. ಸಿಕ್ಕಾಪಟ್ಟೆ ಗರ್ಮಿ ಆಲತ್ತದ, ಪೂರಾ ಪಸಿನ ಪಸಿನ ಕಟ್ಟಿರ್ಬಿಟ್ಟು ನೋಡ್ರಿ. ಈಗ ಕಣ್ಣು ನೋಡಿ ಹೆಂಗಾಗ್ಯಾವ್ರಿ, ಕಾಜಲೆಲ್ಲ ಆ ಕಡೆ ಈ ಕಡೆ ರಾಕ್ಷಸಿ ಕಣ್ಣಂಗೆ ಕಾಣಿಸಕತ್ತಿ. ಬರ್ರಿ ಎಲ್ಲರೂ ಕಲ್ಕೆಸ ಮಜ್ಜಿಗೆ ಕುಡಿಯಮ್ ತಣ್ಣ ತಣ್ಣಗೆ ಎಕ್ದಮ್. ಟೈಮ್ ಈಗ ಆರು ಆಗ್ಯದ, ಅಂದ್ರೆ ಬಿ ಇಟ್ಟು ಬಿಸಿಲು, ಇನ್ನ ಬಿಸಿಲೇ ಅದ ನೋಡ್ರಿ. ಹೊರಗಿನ ತೋರಿಸ್ತೀನಿ, ಕಾಣಿಸತ್ತದಿಲ್ರಿ ನಿಮ್ಗೀಗ, ಅಷ್ಟು ಬಿಸಿಲು ಅದ ನೋಡ್ರಿ. ನಾ ಇದು ಏಳುವರೆ ಎಂಟರ ತನಕ ಹಿಂಗೆ ಕದ್ ಇದು ಕತ್ತಲೆ ಆಗಲ್ಲ ಒಟ್ಟ. ಈಗ ನೋಡ್ರಿ ಈಗ ಇಷ್ಟು ಬಟ್ಟೆ ಬ, ಈಗ ಒಂದು ಬಕೆಟ್ ಬಟ್ಟೆವ ಇವೆಸಿಗೆ ಸರ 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 ಒಗದ್ ಬಿಡ್ಲೆ ನಲ್ಲಕತ್ತೀನಿ. ಮತ್ತು ಆಮೇಲೆ ನೀರು ಬರ್ತೇವೆ. ಇಷ್ಟು ಬಟ್ಟೆ ಒಗದು ಆಮೇಲೆ ರೊಟ್ಟಿ ಪಲ್ಯ ಅದು ಮಾಡ್ಕೊತೀನಿ ನೋಡ್ರಿ. ನಾನು ನೋಡ್ರಿ ಈಗ ಫುಲ್ ಒಂದು ಬಕೆಟ್ ಬಟ್ಟೆ ಈಗ ಒಕ್ಕೊಂಬಿಟ್ಟು ನೋಡ್ರಿ. ಇಷ್ಟು ಬಟ್ಟೆ ಇಟ್ಟಿನಿ, ಈಗ ಮಷಿನ್ನಾಗ ಹಾಕ್ತೀನಿ. ಒಂದು ಪ್ಯಾಕೆಟ್ ನಿರ್ಮಾ ಒಂದೊಂದು ಕಿಲೋದಿ ತರ್ತೀವಿ ನಾವು, ಅದು ಖಲಾಸ್ ಆಯಿತು. ಮತ್ತು ಈಗ ಇನ್ನೊಂದು ಪ್ಯಾಕೆಟ್ ನಿರ್ಮಾ ಈಗ ತೆಗ್ದೀನಿ. ಮತ್ತು ನಾವು ತೆಗಿಯೋಕೆ ತೆಗೆದು ಬಿಡ, ಮತ್ತು ನೆನ್ಪು ಹರ್ತದ ಅಂತ ಕೇಸನ್ ತೆಗೆದಿಟ್ಟಿನಿ. ಇಲ್ಲೇ ನೆನ್ಪು ನೋಡ್ರಿ. ನಾ ತೆಗಿ ಇಷ್ಟೀಗ ಬಟ್ಟೆ ಒಣಗಿಸ್ಕೊತೀನಿ, ಮತ್ತು ಸ್ವಲ್ಪ ಕಸ ಗುಡಿಸ್ಕೊತೀನಿ. ಸ್ವಲ್ಪ ರೊಟ್ಟಿ ಅದು ಮಾಡ್ಬೇಕಂತಲ್ಲತ್ತೀನಿ. ಸಂತೋಷ ಬ್ಯಾಡಲ್ಲ ತನ್ನ ಚಪಾತಿನೇ ಏನರ ಮಾಡಿಲ್ಲ, ನಿನ್ನ ಕೈ ಬ್ಯಾನಿ ಆತದಲ್ಲ ತನ ನೋಡ್ತೀನಿ. ರೊಟ್ಟಿ ಮಾಡಿದ್ರೆ ಮಾಡ್ದೆ, ಇಲ್ಲ ಅಂತಂದ್ರೆ ಹೆಸ್ರುಬೇಳೆ ಸಾರು ಮತ್ತಂದ್ರೆ ರೈಸ್ ಮಾಡಲ್ಲಕತ್ತನ. ಏನು ಮಾಡಲಿ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ಲಕತ್ತದ. ಫಸ್ಟಿಗೆ ಬಟ್ಟೆ ಹಾಕ್ತೀನಿ ರೀ, ಆಮ್ಯಾಗ ನೋಡ್ತೀನಿ. ಈಗ ನೋಡ್ರಿ ನೀರು ಬಂದಾಗ ಈಗ ಕೂಲರ್ ತುಂಬ್ಲಕತ್ತೀನಿ, ಮತ್ತಂದ್ರೆ ಇಸು ಬಕೆಟ್ನು ತುಂಬ್ಕೊಂಡ್ಬಿಟ್ಟೇನಿ. ಈಗ ಬಂದು ಸಂತೋಷನು ಸ್ನಾನ ಮಾಡ್ತಾನೆ, ಮತ್ತು ಈಗ ನಾನು ಎಲ್ಲ ಅಡುಗೆ ಆದ್ಮೇಲೆ ಸ್ನಾನ ಮಾಡ್ತೀನಿ. ನೀರು ನೋಡ್ರಿ ಈಗ ಅವಾಜ್ ಕೇಳಿಸ್ಕೊಂಟಿರ್ಬೇಕಲ್ಲ. ಈ ಬಟ್ಟಿ ಹೋಗೀಗ ಬಡ ಬಡ ಹೊರಗೆ ಹಾಕಿ ಬರ್ತೀವಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ, ಶಿವನ್ಯ ಬಂದಾಳ, ಮಮ್ಮಿ ಜೊತೆ ಮಾತಾಡ್ಲತ್ತಾರ ನೋಡ್ರಿ.
ಹ್ಞೂ ಶಿವಣ್ಣ ಬಂದ. ಹಾಯ್ ಶಿವಣ್ಣ.
हाय।
ನೀವು ಮಧ್ಯಾಹ್ನ ಮನ್ಕೊಂಡಿದಾರ ನೋಡು, ಅವಾಗ ಟಿವಿ ಬಂದ್ ಕೇಸ ವಿಡಿಯೋ ಮಾಡ. ನಂದು ಲಿಟಲ್ ಫ್ರೆಂಡ್ ಹೇಳೋರಿ, ಲಿಟಲ್ ಸಬ್ಸ್ಕ್ರೈಬರ್, ಲಿಟಲ್ ಫ್ರೆಂಡ್.
ಇವ ಯಾರೋ ಬಂದ ನೋಡ್ರಿ, ಯಾರೇನು.
के फोन से भी इंस्टाग्राम पे भी आपको फॉलो करती हूँ और यूट्यूब पे भी करती हूँ।
ಹಾಂ, Thank you.
आजा आशीष खेले।
ನೋಡ್ರಿ, ಅದು ನೀರಿನ ಪೈಪ್ ತೆಗ್ದೀನಿ. ಅಲ್ಲಿ ಬಟ್ಟೆ ಒಣಗ್ಸಕ್ ಹೋಗಿದ್ದಲ್ರಿ ನಾ, ನೀರು ಫುಲ್ ತುಂಬಿಟ್ಟಾರ. ಅದ್ರೊಳಗೆ ನೀರು ತುಂಬಿಸಿದ್ರೆ ಹೊರಗೆ ಚೆಲ್ಲಕತ್ತೀವಂತ ನಿಕ್ಕಣೆ ಹೇಳಕತ್ತಿದ. ತೆಳಗ ಆಟ ಆಡಕ್ ಹೋಗಿದ್ದವ, ಬ್ಯಾಗ್ ಇಟ್ಕೇಸಿನ. ಮತ್ತೆ ಚಿಕ್ಕು ಹೇಳ್ದ, ಪೈಪ್ ತೆಗಿಯೋಣ, ಪೈಪ್ ತೆಗ್ದಿದ್ ಮಮ್ಮಿ ಅಂತ. ನನಗೆ ಪೈಪೇ ತೆಗ್ದಿಲ್ಲ ನೋಡು. ಏನ್ ಪೂರಾ ಹಿಂಗ್ ತೆಗೆದು ಹೊರಗಿಡು ಅಂತಂದಿದ್ ನಾನಿನ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮಾವಿನಕಾಯಿ ಕಟ್ ಮಾಡ್ಲತ್ತಾರ.
ಹ್ಮ್
इसके बाद फनी होती है, देखा इसकी आईडी पे जाएगी ना।
ಬರ್ರಿ ಎಲ್ಲರೂ ಮಾವಿನಕಾಯಿ ತಿನ್ನಕತ್ತೀರ.
ಅಲ್ಲವ ನೋಡ್ರಿ.
ನಾ ನೋಡ್ರಿ ಈಗ ಬಿಸಿ ಬಿಸಿ ಈಗ ಮಸ್ತನತೆಗ ಜೋಳದ ರೊಟ್ಟಿ ಮಾಡ್ಲಕತ್ತೀನಿ. ಬರ್ರಿ, ಯಾರ್ಯಾರು ಊಟ ಮಾಡ್ತೀರಿ? ಹಳ್ಳಿ ಇರ್ಲಿ ದಿಲ್ಲಿ ಇರ್ಲಿ, ಆದ್ರೆ ನಾವು ಉತ್ತರ ಕರ್ನಾಟಕ ಮಂದಿಗೆ ರೊಟ್ಟಿ ಇರ್ಬೇಕು ನೋಡ್ರಿ. ಈಗ ನಮ್ಮ ಇಬ್ರು ಅಣ್ಣದರಿಗೆ ಓದಕತ್ತಾರ, ಈಗ ನಾ ಮಾಡ್ತೀನಿ ಬಿಸಿ ಬಿಸಿ ರೊಟ್ಟಿ. ಇಲ್ಲಿ ಇಬ್ರು ಅಣ್ಣದವ್ರೀಗ ಮಸ್ತನತೆಗೆ ಓದಕತ್ತಾರ, ಅವ್ರು ಚಂದ ಓದ್ಲಿ. ಚಿಕನ್ ಏನ್ ಮಾಡಕತ್ತಿದ್ ಮಮ್ಮ?
ನಾ ಎಸ್ ಎಸ್ ಟಿ ಕ್ವಶನ್ ಆನ್ಸರ್ ಮಾಡ್ಲತ್ತ.
ಹ್ಮ್ ಮಿಕ್ಕು ನೀನು ಆ Full ಮಾರಿ ನೋಡ್ರಿ ಒಂದ್ ಹೆಂಗಾಗ್ಯದ.
Sending order, sending order.
ಚಲೋ ಮಾಡಿ ಮಾಡಿ ಜಲ್ದಿ ಮಾಡಿ, ನಾನು ರೊಟ್ಟಿ ಮಾಡಕತ್ತೀನಿ. ಇಬ್ರು ಚಂದ ಜಲ್ದಿ ಕೆಲಸ ಮಾಡ್ರಿ ಇಬ್ರು ಕಲ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಹ್ಮ್ ಮಸ್ತ್ ಅನ್ನತ್ತಾಗ ಬಿಸಿ ಬಿಸಿ ಜೋಳದ ರೊಟ್ಟಿ ನಡೆದಾವ ನೋಡ್ರಿ ಉತ್ತರ ಕರ್ನಾಟಕ ಸ್ಟೈಲ್ನ್ಯಾಗ. ಇಲ್ಲಿ ಮಾಡ್ಲಕತ್ತೀನಿ, ಇಲ್ಲಿ ಆಲಕತ್ತದ, ಇಲ್ಲಿ ಮಾಡಿಟ್ಟಿನಿ, ಇಲ್ಲ ಇಷ್ಟ ಇಟ್ಟದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಮಸ್ತನತ ಬಿಸಿ ಬಿಸಿ ರೊಟ್ಟಿ ಒಣಕತ್ತಿರತ್ತ ನಮ್ಮ ಮನ್ಯಾಗ. ನಾ ನೋಡ್ರಿ ಜಾಸ್ತಿ ಅಂತ ತಳ್ಳಗೇನ್ ಮಾಡಂಗಿಲ್ರಿ, ನನಗೆ ಹ್ಯಾಂಗ್ ಬರ್ತದ ನೋಡ್ರಿ ನಾ ಹಂಗ್ ಮಾಡ್ತೀನಿ ನೋಡ್ರಿ. ಜಾಸ್ತಿ ಹಿಂಗ ಎಲ್ಲರೂ ಮಾಡ್ತಾರ ಹಿಂಗ್ ತಳಗ ಪೈಪ್ ನಿಂತ, ನನಗ್ ಹಂಗ್ ಬರಲ್ರಿ. ನಾ ಹಿಂಗೆ ಮಾಡ್ತೀನಿ ನೋಡ್ರಿ, ಈಗ ಸಿಂಪಲ್ ಆಗಿ ರೊಟ್ಟಿ ಮಾಡ್ತೀನಿ ರೀ ನಾ. ನನಗೂ ಭಾಳ ಖಾಯಶ ಹಂಗ ಪೈಪ್ಲೆ ಮಾಡೋದೆಲ್ಲ ಮಾಡೋದು, ಬಟ್ ನಂಗೆ ಬರಲ್ಲ ರೀ. ನಾ ಏನ್ ಮಾಡ್ಲಿ ಹೇಳಿ ನೋಡಮ್, ನನಗೆ ಬಂದಂಗೆ ನಾ ಮಾಡ್ತೀನಿ ನೋಡ್ರಿ. ನಾನು ನೋಡ್ರಿ ರೊಟ್ಟಿ ಎಲ್ಲ ಮಾಡ್ದೆ ಚಂದನಂತ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಆರಾಮ್ಸೆ ಕೂಲರ್ ಗಾಳಿ ಕುಂತ್ಬಿಟ್ಟು. ಇಲ್ಲ ಗರ್ಮಿ ಎಷ್ಟದ ಚಿಕನ್, ಗರ್ಮಿ ಏನು ಭಯಂಕರ ಗರ್ಮಿ ನೋಡಪ್ಪು, ಅಷ್ಟು ಗರ್ಮಿ ಅಂದ್ರೆ ಗರ್ಮಿ ಅದ. ಸೊ ಈಗ ಮಿಕ್ಕು ಏನೋ ಓದಕತ್ತನ, ನಾ ಏನು ಮಾಡೀನಿ ಅಂದ್ರೆ ಸ್ವಲ್ಪ ತತ್ತಿ ಕುದ್ಸಕ್ ಇಟ್ಟೀನಿ. ಸಂತೋಷ ಅಲ್ಲತ್ತನ. ನಾವು ಇದು ಏನು ಊಟ ಮಾಡ್ತೀವಿ ನಿಮಗೆ ನಾ ಆಮ್ಯಾಗ ಹೇಳ್ತೀನಿ ರೀ, ಈಗ ಹೇಳಂಗಿಲ್ಲ. ತತ್ತಿ ಕುದ್ಸಕ್ ಇಟ್ಟಿನಿ, ಇಷ್ಟ ಹೇಳಕತ್ತೀನಿ. ಆಮ್ಯಾಗ ಊಟ ಮಾಡೋ ಟೈಮ್ನಾಗ ಹೇಳ್ತೀನಿ ರೀ. ಇವ್ರಿಗೆ ಮೂರು ಅವ್ರ ಅಪ್ಪ ಏನು ಮಾಡ್ತಾನ ಅದು ಇವ್ರಿಬ್ರು ಪಕ್ಕ ಚೇಲಗಳು, ಅವ್ರ ಅಪ್ಪನ ಚೇಲಗಳು ಇವ್ರಿಬ್ರು, ಅದೇ ಫಿಕ್ಸ್, ಅದೇ ಮಾಡ್ತಾರ ಅವರು.
ಏನ್ ಮಾಡಿನ?
ಏನು ಮಾಡೀವ್ನ ನಾ ಆಮ್ಯಾಗ ಹೇಳ್ತೀನಿ ನಾ ಏನು ಅಡುಗೆ ಮಾಡ್ಲತ್ತೀನಿ ಏನು ಏನು ಸುದ್ದಿ ಅಂತ ಕೇಸಿನ. ಶಾರ್ಟ್ಸ್ದಾಗೆ ಇದ್ದೀನಿ ನೋಡಿ, ಅಷ್ಟಂದ್ರೆ ಅಷ್ಟು ಭಯಂಕರ ಗರ್ಮಿ ಆಗ್ಲಕತ್ತದ ನೋಡಿ.
ಪಲ್ಯ ಪಲ್ಯ ಮಮ್ಮಿ ತತ್ತಿ ಪಲ್ಯ ಅಲ್ಲ, ತತ್ತಿ ಪಲ್ಯ ಅಲ್ಲ.
ಹಾಂ ತತ್ತಿ ಕುದ್ಸಕ್ ಇಟ್ಟಿನ, ಬಟ್ ತತ್ತಿ ಪಲ್ಯ ಮಾಡಲಾಗಿನಿ.
ಫುಲ್ ಹಾಲತ್ ಖರಾಬ್ ಆಲತ್ತದ ನಾನು. ಈಗ ಅನ್ನಕ್ಕಿಟ್ಟಿನಿ, ಮತ್ತಂದ್ರೆ ಮೂರು ತತ್ತಿ ಕುದಿಸ್ಕೊಂಡಿನಿ. ಇವೇ ನೀವು ಬೀಜ ಇದ್ವಲ್ರಿ, ಇವಕ್ಕೆ ಚಂದನತೆಗ ಫ್ರೈನೂ ಮಾಡ್ಕೊಂಡಿನಿ. ಇವಕ್ಕೆ ನಾಳೆ ಪೀಸ್ ಇಡ್ಬೇಕಂತಲ್ಲಕತ್ತೀನಿ ನೋಡ್ರಿ ನಾ. ನೋಡ್ರಿ ನಮ್ದು ಇವತ್ತಿಂದ ಊಟ ಹೆಂಗದ, ಎಷ್ಟು ವೆರೈಟಿ ಅದ, ಇಷ್ಟು ವೆರೈಟಿ ಅದ ರೀ, ಏನು ಕೇಳೋಕ್ಕೆ ಬರಬೇಡ್ರಿ ನೀವು. ಅಷ್ಟು ವೆರೈಟಿ ಪಲ್ಯಗಳು, ರೊಟ್ಟಿ, ಚಪಾತಿ, ರೈಸ್ ಎಲ್ಲ ಅದ ನೋಡಿ. ಬರ್ರಿ ಎಲ್ಲರೂ ಊಟ ಮಾಡಮ್. ಮಸ್ತನತ ಜೋಳದ ರೊಟ್ಟಿ ಮಾಡಿ ನೋಡ್ರಿ ನಾ. ಮತ್ತು ಬಿಸಿ ಅನ್ನ ಮಾಡೀನಿ ನಾ. ಮಟನ್ ಇತ್ತಲ್ರಿ ಸಂತೋಷ ಅದೇ ಉಣ್ತೀನಿ, ಅದೇ ಗರಂ ಮಾಡೀನಿ. ಮತ್ತಂದ್ರೆ ಶೇಂಗದ ಹಿಂಡಿ, ಮತ್ತಂದ್ರೆ ಪುಂಡಿ ಪಲ್ಯ, ಮೊಸರು, ಮತ್ತಂದ್ರೆ ಉಪ್ಪಿನಕಾಯಿ, ತತ್ತಿ. ಇಷ್ಟು ಚಂದ ಊಟ ಅದ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ ನಾವೆಲ್ಲರೂ. ಏನು ಊಟ ಮಾಡ್ತೀರಿ, ಮಾಡಲ್ಲ ನೀವೆಲ್ಲರೂ?
ಯೋ.
ಹಾಂ, ಏನೋ ಏ ಓಯ್, ಊಟ ಮಾಡ್ತೀರಿ ಮಾಡಲ್ಲ ನೀವು ಮೂರು ಮಂದಿ?
हाँ ಬರ್ರಿ ಬರ್ರಿ. ಬಾ ಬಾ.
ನೋಡ್ರಿ, ನನಗೆ ಪುಂಡಿ ಪಲ್ಯ ಅಂದ್ರೆ ಇಷ್ಟು ಇಷ್ಟ ಅದ ರೀ, ಇಷ್ಟು ಇಷ್ಟ ರೀ, ನಾ ಏನು ಹೇಳಪ್ಲೇನಿಲ್ಲ. ಅದ್ರ ಮುಂದೆ ನಾ ಮಟನ್ ಚಿಕನ್ ಎಲ್ಲ ಬಿಟ್ಟು ಗೆಸಿಂದ್ರೆ ಇದೇ ಉಣ್ತೀನಿ ನೋಡ್ರಿ. ಅಷ್ಟು ನನಗೆ ಪುಂಡಿ ಪಲ್ಯ ಅಂದ್ರೆ ಇಷ್ಟ. ಯಾರ್ಯಾರಿಗೆ ಪುಂಡಿ ಪಲ್ಯ ಇಷ್ಟ ನನಗೆ ಅದು ಹೇಳ್ರಿ ನನಗೆಲ್ಲರೂ ಕಮೆಂಟ್ನ್ಯಾಗ. ನಾ ಚಾಯ್ ಒಂದು ವಾರಕ್ಕೆ ಒಂದು ತಿಂಗಳು ಗರಂ ಮಾಡಿ ಮಾಡಿ ತಿನ್ನು ಅಂದ್ರು ನಾ ತಿಂತೀನಿ ನೋಡ್ರಿ. ನಂಗೆ ಅಷ್ಟು ಅಂದ್ರೆ ಅಷ್ಟು ಇಷ್ಟ ನೋಡ್ರಿ ಪುಂಡಿ ಪಲ್ಯ. ಊರಾಗ ಅವು ಏನಂತಾರೆ ಹಿಂಗೆ ಗುಡ್ಯಾಗ ಜಾತ್ರೆ ಅದು ಇರ್ತದಲ್ರಿ, ಅವಾಗ ಅವಾಗಿನ ಟೈಮ್ನಾಗ ಎಲ್ಲರೂ ಒಂದೊಂದು ತಿಂಗಳು ಇಟ್ಟು ತಿಂತಿದ್ರ ಹಾಗೆ ಗರಂ ಮಾಡೋದು ತಿನ್ನೋದು. ಮತ್ತು ಕಡಬ ಪುಂಡಿ ಪಲ್ಯ ಮಾಡ್ತಾರಲ್ರಿ ಚರ್ಗ ಹೊಡೆದಾಗ, ಅವಾಗೂ ನಿಮ್ಗೆ ಗೊತ್ತದಲ್ರಿ. ಪುಂಡಿ ಪಲ್ಯ ಅಂದ್ರೆ ನನ್ನ ಫೇವ್ರೇಟ್ ನೋಡ್ರಿ. ಯಾರ್ಯಾರ ಫೇವ್ರೇಟ್ ಅದ ಎಲ್ಲರೂ ಹೇಳ್ರಿ ನನಗೆ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಊಟ ಅದು ಎಲ್ಲ ಐತೆ ನೋಡ್ರಿ ಎಲ್ಲರದು. ಈ ಭಾಂಡ ಬೈದು ಬರ ಬರ ಈ ಭಾಂಡೆ ತೊಳೆದು ಬಿಡ್ತೀನಿ. ಅವು ಹೊರಗಿಂದ ಅಷ್ಟು ಬಟ್ಟೆಗಳು ತಕೊಂಬರ್ಬೇಕು. ಆ್ಯಸ್ it is ಮುಕ್ಕೊಂಬಿಡ್ಬೇಕು ನೋಡ್ರಿ. ಈಗ ನಮ್ದು ಊಟದು ಎಲ್ಲ ಇತ್ತು. ನಾನು ಎಲ್ಲ ಭಾಂಡೆ ಅದು ತೊಳ್ಕೊಂಡು ಮಾಡ್ಕೊಂಡು ಶಿಸ್ತಾನಂತ ಈಗ ಸಂತೋಷ್ ಕಸ ಗುಡಿಸ್ಕೆಸಿಂದ ಹಾಸಿಗೆನೂ ಹಾಕ್ಬಿಟ್ಟ. ಈಗ ಸೀದಾ ಮನ್ಕೋಬೇಕು ನೋಡ್ರಿ. ಫುಲ್ ಅಂದ್ರೆ ಫುಲ್ ಸುಸ್ತು ಆಗ್ಲಕತ್ತದ ಇವತ್ತು. ಸಿಲಿಂಡ್ರ್ ಫಿಲಿಂಡ್ರ್ ತುಂಬಿಸ್ಕೊಂಬರೋ ಚಕ್ಕದ ಜಾಸ್ತಿನ ತಳ ಹೊರಗೆ ಓಡಾಡಲ್ರಿ, ಹಂಗಂತ ಕೇಸಿ ನನ್ನ ಕಾಲು ಬ್ಯಾನಿ ಆಗ್ಲಕತ್ತಾವ ನೋಡ್ರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವರು ಅನ್ಕೊಂಡು ಬದಾಕ್ ಬಳಮಿ ನಾಲ್ಕು ದಿನ ಜೀವನ ಅದ, ಧಿಮಾಕ್ ಹಡ್ಸರ್ದ ಏನೂ ಇಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ. ಈಗ ಏನು ಜಾಸ್ತಿನೇ ಏನು ಹೇಳಪ್ಲೇ ಇಲ್ರಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇವ್ರು ನೋಡ್ರಿ ಇಬ್ರು ಹೆಂಗೆ ಕಚ್ಚಾಡಕತ್ತಾರ ನೋಡ್ರಿ ಈಗ.